ಬಿಡ್ಬೆ ನನ್ನ ಕೈನ. ದೇವ್ರ ಮನಿಗೆ ಎದಕ್ಕೆ ಕರ್ಕೊಂಬಂದಿ?
ವಿನಯ, ನಿನ್ನ ಹೆಂಡತಿಗೆ ನಾನು ತಾಳಿ ಚೈನ್ ಮಾಡ್ಸೀನಿ. ಇವತ್ತ ಶುಕ್ರವಾರ ಆಗೈತಿ. ಆ ಆಕೆ ಕೊಳ್ಳಾಗ ಅದನ್ನ ತಾಳಿ ಚೈನ ಹಾಕು.
ಓಹೋ ಹೋ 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 ಹೋ. ಹ್ಞೂ, ಸೊಸಿ ಮ್ಯಾಗ ಪ್ರೇಮತ್ವ ಉಕ್ಕಿ ಉಕ್ಕಿ ಎರ್ಯಾಕತ್ತೇನ? ಮೊನ್ನೆ ನನಗ ಆ ಒಂದು ಎರಡ್ನೂರು ರೂಪಾಯಿ ಕೊಡ ಅಂದ್ರೆ ಕೊಡಾಕ ನಾ ಯಾಕಂದಿ. ಈಗ ನೋಡಿದ್ರ ಸೊಸಿಗೆ ತಾಳಿ ಚೈನ ಮಾಡ್ಸಿ ಏನ? ಎಂತ ತಾಯಿ ಬೇ ನೀನು? ಮಗನ್ಕಿನ ಸೊಸಿನ ಮುಖ್ಯ ಆದ್ಲು ಬಿಡ ನಿನಗ.
ನನಗೆ ನೀನೂ ಮುಖ್ಯ, ಆಕಿನೂ ಮುಖ್ಯ, ಇಬ್ರು ಮುಖ್ಯಪ್ಪ. ಇನ್ನರ ಆ ರೇಣವನ್ ಕೂಡ ಚಂದಗ ಬಾಳ್ವೆ ನಡೆಸ, ಬಿಟ್ಟು ಬಿಡು. ಆ ಹಿಂದೆ ಏನು ಮಾಡಿ ಅದನ್ನೆಲ್ಲ ಬಿಟ್ಟು ಈಗ ಆಕಿ ಕೂಡ ಚಂದಗ ಸಂಸಾರ ನಡೆಸ್ಕೊಂಡು ಹೋಗು.
ಮೊದ್ಲೇಕ ಆಕಿ ಕೂಡ ಸಂಸಾರ ಮಾಡಬಾರ್ದಂದಾಕಿನೂ ನೀನು ಈಗ ಮತ್ತ ಆಕಿ ಕೂಡ ಚಂದ ಹೊಂದ್ಕೊಂಡು ಹೋಗಂತ ಏನ್ ಬೇ? ಏನ್ ಬೇ ಉಡದ್ ನಾಲಿಗೆ ನಿಂದ?
ನಾನು ಭಾಳ ದೊಡ್ಡ ತಪ್ಪು ಮಾಡಿದ್ನಪ್ಪ. ಈಗ ನನಗೆ ತಪ್ಪಿನ ಅರಿವಾಗೈತಿ. ಅದಕ್ಕೆ ಹೇಳಕತ್ತೀನಿ, ಆಕಿ ಕೂಡ ಚಂದಾಗಿರಪ್ಪ. ಹೊಟ್ಟೆ ಐತಿ ಹುಡುಗಿ. ಆ ಪಾಪ ನನ್ನ ಗಂಡ ನನ್ನ ಕರ್ಕೊಂಡು ಅಡ್ಡಾಡ್ಲಿ, ನನಗೇನಾರ ಕೊಡಿಸ್ಲಿ ಅಂತೇಳಿ ಆ, ಅಷ್ಟೆಲ್ಲ ಆಸೆ ಐತಿ ಆ ಹುಡುಗಿಗೆ. ಪಾಪ ಆಕಿ ನೋಡಿದ್ರೆ ಜೀವ ಮರ ಮರ ಅಂತೈತಿ. ಹಂಗತಿ ಮಾಡಬೇಡ್ಲಿ ಅವ ಇನ್ನೆ. ಆ ಹೆಂಡತಿಗೆ ಅನ್ಯಾಯ ಮಾಡಬೇಡ್ಲು.
ನನಗ ಆಗಂಗಿಲ್ಲ ನೋಡ್ಬಾ, ನಂಗೆ ಬ್ಯಾಡಕಿ. ನೀ ಏನಂದಿದ್ದಿ? ನನಗ ದೊಡ್ಡ ಶ್ರೀಮಂತರ ಮನಿ ಹೆಣ್ಣು ತೆಗಿತೀನಿ ಅಂದಿದ್ದಿ. ಎಲ್ಲೈತಿ ಎಲ್ಲೈತಿ ಬಿಸ್ನೆಸ್? ಈಗ ನನ್ನ ಬಿಸ್ನೆಸ್ ಹಾಕೊಡ್ತೀಯನ? ಇಲ್ಲ, ಮಗು ಇದನ್ನ ಸೊಸಿಗೆ ಮಾತ್ರ ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ಕೊಟ್ಟು ತಾಳಿ ಚೈನ ಮಾಡಕ್ಕೆ ರೊಕ್ಕ ಮಾಡ್ಸಕ್ಕೆ ರೊಕ್ಕ ಅದಾವ ನಿನ್ನ ಹತ್ರ.
ರೇಣುಗ ನಮ್ಮಿಂದ ಅನ್ಯಾಯ ಭಾಳ ಆಗೈತಿಪ್ಪ. ಆಕಿ ಏನಾರ ಮನಸ್ನ್ಯಾಗ ಕೊರಗಿದ್ಲಂದ್ರ ನಮ್ಮ ಮನೆ ತನಕ ಒಳ್ಳೇದಾಗಂಗಿಲ್ಲ. ಹೆಣ್ಣು ಮಕ್ಳು ಕಣ್ಣೀರು ಒಳ್ಳೇದಲ್ಲ. ಸೊಸ್ತ್ಯಾರು ಮನಿ ಲಕ್ಷ್ಮಿ ಇದ್ದಂಗ, ಅವ್ರ ಕಣ್ಣೀರು ಹಾಕಿದ್ರೆ ಒಳ್ಳೇದಾಕತ್ತೇನ ತಮ್ಮ? ಬ್ಯಾಡಪ್ಪ, ಬಿಟ್ಟು ಬಿಡ ಅದನ್ನ. ನೀನು ದುಡಿಯಾಕ ಹೋಗು, ಆ ನಾನು ಆ, ಒಂದಿಟ್ಟು ರೊಕ್ಕ ಕಲಿಸ್ತೀನಿ, ಒಟ್ಟು ಕೂಡಿ ಒಂದು ಬಿಸ್ನೆಸ್ ಮಾಡಕಂತಿ. ಆ ನನ್ನ ಮಾತು ಕೇಳಿಯಪ್ಪ. ಇನ್ನರ ಆ ಹೆಂಡತಿ ಕೂಡ ಚಂದ ಬಾಳೆ ಮಾಡುವ.
ಇದೆಲ್ಲ ನಾನು ಹೇಳಕ್ ಹೋಗ್ಬೇಡ, ನನಗೆ ಇಷ್ಟ ಇಲ್ಲ ಮದ್ವಿದು.
ಹೋಗ್ಲಿ ಬಿಡಪ್ಪ, ನಿನಗೆ ಹೇಳಿ ಏನಾರ ಮಾಡೋದು ಹೋಗ್ಲಿ. ಹಾ ಇವತ್ತ ಶುಕ್ರವಾರ ಆಗೈತಿ. ಆ ಹುಡುಗಿ ಕೊಳ್ಳಾಗ ಹೊಸಾದ ಬಂಗಾರ ತಾಳಿ ಹಾಕ್ಯಾರ ಹಾಕು. ಇದನ್ನಾರ ಕೇಳ್ತೀವಲ್ಲಿ?
ಹ್ಮ್, ಆಕೆನೇ ಇಷ್ಟ ಇಲ್ಲ ಮತ್ತೆ ತಾಳಿ ಹಾಕ್ಬೇಕಂತ. ಹೋಗ್ಬೇ ಹೋಗ.
ಎರಡು ಸಾವಿರ ರೂಪಾಯಿ ರೊಕ್ಕ ಕೊಡ್ತೀನಿ, ಈಗಾರ ಹ್ಞೂ ಅನ್ಲ, ಹಂಗತಿ ಮಾಡಕ್ ಹೋಗ್ಬೇಡ.
ಹ್ಮ್ ಹ್ಮ್ ಆತಾಳ, ನಂಗೆ ಹೊತ್ತು ಭಾಳ ಆಗುತ್ತ, ಬಡ ಬಡ ಕರಿ. ಅದ ಏನು ಕೊಳಗ ಸಿಗಾಕೋದಲ್ಲ, ಸಿಗಾಕಿನಂತ.
ರೇಣವ, ರೇಣವ, ಆ ತಾಳಿ ಸರ ತಗೊಂಬಾಬಿ. ಅತ್ತಿ ತಾಳಿ ಚೈನ ತಗೋರಿ. ಯವ್ವ ಯವ್ವ ಯವ್ವ, ಇದೇ ನೀವ ತೇಟ ಮಹಾಲಕ್ಷ್ಮಿ ಗತಿ ಕಾಣಕತ್ತಿಯಲ್ಲ ಯವ್ವ. ಹಾ ಸಿಡಿದ್ ಬೀಳು ಹಂಗಾಗ್ಯವ. ನನ್ನ ಕಣ್ಣು ಹತ್ತವ ರೇಣವ, ಎಷ್ಟು ಚಂದ ಕಾಣಕತ್ತೀಯ ಮಹಾಲಕ್ಷ್ಮಿಗೆ. ನೋಡ್ಲಾ ನನ್ನ ಸೊಸಿ ಎಷ್ಟು ಚಂದ ಕಾಣಕತ್ತಾಳ, ಲಕ್ಷ್ಮಿ ಕಳೆ ಎದ್ದು ಕಾಣಕತ್ತತಿ ನನ್ನ ಸೊಸಿ ಮುಖದಾಗ.
ಹ್ಮ್, ಏನೂ ಇಲ್ಲ, ಈಕೆ ಬೇಕು ತಿರುಬೋಕಿ ಆಕಿ ನಿನಗ ಲಕ್ಷ್ಮಿ ಕಂಡಂಗ್ ಕಾಣಕತ್ತಾಳ, ಲಕ್ಷ್ಮಿ ಕಳೆ ಎದ್ದು ಕಾಣಕತ್ತತೆ.
ಈಕಿ ದರಿದ್ರ ಲಕ್ಷ್ಮಿ, ಬೋಕಿ ಲಕ್ಷ್ಮಿಕಿ.
ಈ ಭಾಡೆ ಆಕಿ ಹೊಟ್ಲೇದ ಹಂಗತಿ ಮಾತಾಡಬಾರ್ದು, ಸುಮ್ಮನೆ ಇರು. ಆಕಿ ಮನ್ಸಿಗೆ ನೋವು ಮಾಡ್ಕೊಳಂಗಿಲ್ಲನ? ಎತ್ತಿ ನಾನು ನೋವು ಮಾಡ್ಕೊಳೋದು ಮರ್ತು ಬಿಟ್ಟಿನಿ. ಯಾಕಂದ್ರೆ ನನಗೊಂದು ಮನಸ್ಸು ಐತೆ ಅನ್ನೋದ ನನಗೆ ನೆನಪಿಲ್ಲ. ಆ ಮನಸ್ಸು ಅನ್ನೋದ ಸತ್ತು ಹೋಗೈತಿ.
ನಾ ಹೋಗ್ಲ್ಯಾ, ನಂಗೆ ಹೊತ್ತಾತ.
ಅಯ್ಯೋ, ಇಟ್ಟೋತನ ಎದಕ್ ನಿಂದ್ರಂದೆ? ಈ ಸರ ಹಾಕಂತ ಹೇಳಿದ್ ನಾನು, ಹಾಕ್ ಬಾ.
ಹ್ಮ್ ಹಾಕಿದ್ ನೋಡು, ಮುಗಿತೇನ? ಹ್ಮ್ ನನಗೆ ರೊಕ್ಕ ಕೊಡ್ತೀನಿ ಅಂದಿಲ್, ಕೊಡು.
ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲಲ್ಲ, ಒಂದು ನಿಮಿಷ ತಡಿ. ಹಾ, ತಾಳಿ ಹಾಕಿದೆ ಬಂಗಾರ ತಾಳಿನ, ಅದು ಕಡೆ ಕುಂಕುಮ ಅದು ಹಚ್ಚು. ಹಾ, ನೀತಿ ಹನಿ ಮ್ಯಾಗ ಒಂದಿಟ್ಟು ಕುಂಕುಮ ಹಚ್ಚು.
ನೀ ಏನ್ ಹೇಳಿದ್ದಿ? ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ, ಆ ತಾಳಿ ಹಾಕು ಅಂತ ಹೇಳಿದ್ದಿ. ನಾನು ಮುಗೀತು, ಈಗ ಎರಡ್ ಸಾವಿರ ರೂಪಾಯಿ ಎತ್ತ.
ಹಲ್ಕಟ್ಟ ಬಾಡೆಯ ಹುಳ ಬಿದ್ದು ಹೊಕ್ಕಿ ತಗೋ ನೀನು. ಹೆಂಡತಿಗೆ ಮಾಡ ಅನ್ಯಾಯ ಮಾಡ್ದವ್ರು ಯಾರು ಚಂದಾಗಿಲ್ಲ, ಹುಳ ಬಿದ್ದ ಹೊಕ್ಕಿ. ಹೋಗು, ನಿಮ್ಮ ಅಪ್ಪಗೆ ಹೇಳ್ತೀನಿ, ಇಸ್ಕೋ ಹೋಗಲ್ಲಿ. ರೇನವ, ಏನು ತಿಳ್ಕೊಳಕ್ ಹೋಗ್ಬೇಡ. ಹಲ್ಕಟ್ಟ ಬಾಡೆ ಹಂಗ ಅದನವ. ಇರ್ಲಿ ಬಿಡ ಅತ್ತಿ, ದೇವರು ಒಂದಿಲ್ಲ ಒಂದಿನ ನನ್ನ ಮ್ಯಾಗ ಕರ್ಣೆ ತೋರಿಸ್ತಾನ ಅನ್ನೋದು ನನ್ನ ನಂಬಿಕೆ ಐತಿ. ನೀವು ಬದಲಾದಂಗ ಇವರು ಬದಲಾಕಾರ ಅಂತೇಳಿ ಅನ್ಕೊಂಡೀನಿ. ನೋಡೋಣ, ಭರವಸೆಯ ಜೀವನ ಆಗ್ಬಿಟ್ಟೈತಿ. ನೋಡೋಣ, ಕಾಯ್ತೀನಿ. ಹಾಂ, ಮಾಮ ಬದಲಾಗ್ಬಹುದು. ನಿನಗೆ ತಾಳ್ಮೆ ಭಾಳ ಐತಿ. ನಾನು ಇನ್ನೇನ ಅನ್ಕೊಂಡಿದ್ನವ. ಈ ತಾಳ್ಮೆ ಕಲಿಸಿದ್ದೆ ನಮ್ಮ ಪಾರವಕ್ಕ. ಚಂದ್ರು ಬಂದ್ಮೇಲೆ ಚಲೋ ಮಾಡ್ಲ ಹೋಗ್ ನೀನು, ನಿನ್ನ ಆಟ ಚಲೋ ಮಾಡು. ಹ್ಞೂ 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 ರೀ ಅತ್ತಿ. ಲೇ ಪೆದ್ದಿ, ನೀ ಹೆದರಕ್ ಹೋಗ್ಬೇಡ, ನಾ ಇಲ್ಲೇ ಇದೀನ ನೋಡಿಲ್ಲ. ನಾ ಹೆಂಗೆ ಏನ್ ಹಂಗ ಮಾಡ್ಬೇಕಾ? ಹ್ಞೂ ರೀ ಅತ್ತಿ. ಹಾ ಓಕೆ, ಹಾ ಬರ್ತೀನಿ ಖಂಡಿತ. ಹಾ ಹಾ ಎಸ್.
ಏನ್ ಹೊಸ ಅವತಾರ ಭೂಷಣ, ನಿನ್ನೆ ಹೇಳಿನಿ ಇಂಥ ಡ್ರೆಸ್ ಹಾಕೋಬೇಡ ಅಂತೇಳಿ. ಆ ಡ್ರೆಸ್ ಹಾಕೊಂಡು ಈಗ ಹೆಂಗ್ ನಿಂತಾಳ ನೋಡು. ಈಕೆ ಮಾನ ಮರ್ಯಾದೆ ನಾಚಿಗೆ ಇರಕ್ಕಿಲ್ಲ ನಿಕ್ಕಿಗೆ. ಯಾರು ಕೂಡ ಮಾತಾಡಕತ್ತಾಳ ಏನ? ಬರೀ ಮೂರ್ ಹೊತ್ತು ಫೋನ್ಯಾಗ ಮಾತಾಡ್ತಾ ಇರ್ತಾಳ. ಏನಾರ ಕೇಳನ ಮತ್ತೆ ನನಗಂತಾಳ. ತಡಿ, ಇವತ್ತು ಈಕಿ ಗ್ರಹಚಾರನ ಬಿಡಿಸ್ತೀನಿ.
ಹಾ ಡಾರ್ಲಿಂಗ್, ಹಾ ಹೇಳು. ಹಾ ಸರಿ, ಮಧ್ಯಾಹ್ನ ಮೀಟ್ ಮಾಡೋಣ. ಓ ಅದಾ, ಹಾ ಪಾರ್ಕಲ್ಲಿನಾ? ಹಾ ಸರಿ. ಹಾ ಬರ್ಬೇಕಾದ್ರೆ ಜರ್ಕಿನ್ ತಗೊಂಡ್ ಬಾ, ಇವತ್ತು ಯಾಕೋ ಸ್ನೋ ಬೀಳೋ ಥರ ಆಗಿದೆ. ಓಕೆನಾ? ಹಾ ನಾನು ತರ್ತೀನಿ. ಓಹೋ, ನನ್ನ ಬಗ್ಗೆ ನಿನ್ಗೆ ಎಷ್ಟು ಕೇರ್ ಅಲ್ವಾ? ಓಕೆ ಹಾ ಸರಿ ಆಯ್ತು ತಗೋ. ನಾನು ನಿನ್ನ ಮನೆ ಬಿಡಬೇಕಾದ್ರೂ ಕಾಲ್ ಮಾಡ್ತೀನಿ. Okay bye. Okay bye.
ಯಾರ ಜೊತೆ ಅಲ್ಲಿ ಹೊಡೆಯಕತ್ತಿದ್ದಿ ಫೋನ್ಯಾಗ?
ಹ್ಞೂ ನನ್ನ ಬಾಯ್ ಫ್ರೆಂಡ್ ಜೊತೆ.
ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ನೀನ ಸಂಸಾರಸ್ಥೆ ಆದ್ರೂ ಇನ್ನೊಂದು ಹುಡುಗನ ಜೊತೆ, ಥೂ, ಹಿಂಗಂತ ನಾ ಅನ್ಕೊಂಡಿರ್ಲಿಲ್ಲ.
ಅಯ್ಯೋ, ನೀವು ಯಾಕೆ ಅಷ್ಟೊಂದು ಸಿಟ್ಟಿ ಕೇಳ್ತೀರಿ? ಸಿಟ್ಟು ಮಾಡ್ಕೊಂಡ್ರ ಬಿ ಪಿ ಶುಗರು ಎಲ್ಲ ಬರುತ್ತೆ, ಸಿಟ್ಟು ಮಾಡ್ಕೋಬೇಡ್ರಿ. ಮತ್ತೆ ನಿಮಗೆ ಏನಾರ ಆತಂದ್ರ ಅದೇ ನಿಮ್ಮ ಹಾರ್ಟು ಅದೇ ಲೀಲಾ. ಹ್ಞೂ ಆಕೆನೂ ಎದೆ ಹೊಡ್ಕೊಂಡು ಸತ್ತೋಗ್ತಾಳ ಪಾಪ. ಸೊ ಅದಕ್ಕೆ ಸಿಟ್ಟು ಮಾಡ್ಕೋಬೇಡ್ರಿ.
ಎಷ್ಟು ಮಾತಾಡಕತ್ತಿ ನೀನು? ಯಾವ ಯಾವ ತಿರ್ಬೋಕಿ ನನ್ನ ಮಗ. ಆ ಗಂಡ ಇರುತ್ತಲೇ ಇನ್ನೊಬ್ಬ ಇನ್ನೊಬ್ಬ ಕೂಡ ಫೋನ್ ಮಾತಾಡ್ತೀಯಲ್ಲಲ್ಲಿ, ಎಟ್ಟರ ಇರ್ಬೇಕು ನಿಂದ.
<laughs> ನೀವು ಮಾತ್ರ ಲೀಲಾ ಕೂಡ ಅಡ್ಡಾಡ್ಬೋದು, ನೀವು ಸಂಸಾರಸ್ಥ ಅಲ್ವಾ? ಹ್ಮ್, ನಾ ಇರುಕಲೆ ಇನ್ನೊಬ್ಬ ಜೊತೆ ಅಡ್ಡಾಡ್ತೀರಿ, ಮತ್ತ ನಾನ್ ಯಾಕೆ ಅಡ್ಡಾಡ್ಬಾರ್ದು? ಯಾಕ ನನಗೊಂದ್ ನ್ಯಾಯ ನಿಮ್ಗೊಂದ್ ನ್ಯಾಯನ?
ಏ ನಾ ಗಂಡ್ಸು.
ಏ ನಾ ಹೆಂಗ್ಸ. ಅವ್ವ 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 ಅಪ್ಪಂಡಿ ಒಲ್ಲೆ ಯವ್ವ, ಏನ್ ಅವತಾರಿದು? ಅತ್ತೋ, ಇನ್ನು ಈ ಕಣ್ಣಿಲಿ ಏನ್ ನೋಡ್ಬೇಕು ಏನ್ ಬಿಡ್ಬೇಕು? ಹರೇ ಕೃಷ್ಣ ಹರೇ ರಾಮ ಅನ್ನೋ ವಯಸ್ನ್ಯಾಗ ಯವ್ವ ಈ ತುಂಡು ಅರಿವಿ ಹಾಕೊಂಡ್ ಅಡ್ಡಾಡೋರ್ ನೋಡುವಂಗಾತಲ್ಲೇ ಯವ್ವ. ಇದೇನು ಬಂದತ್ಲೆ ನಿನಗ ಚಟ್ಗೆ ಅವನ ಬ್ಯಾನಿ, ಹಿಂಗ್ಯಾಕ್ ಮಾಡಕತ್ತಿ ರಶ್ಮಿ?
ಹಿಂಗ್ ಕೇಳ್ಬಿ, ಒಂದ್ ನಾಲ್ಕು ಕಪಾಳ್ ಕೆಟ್ಟಿಗೆ ಬಾರಿಸ್ಬಿ, ಎಷ್ಟು ನಿಮಿಷ ನೋಡಿಕಿ.
ಅಯ್ಯಯ್ಯಪ್ಪ, ಅದನ್ನ ಅಂದಿದ್ದಕ್ಕ ನಿನ್ನ ಮಗ ಏನು ಸಾಚೆ ಆದ ನಾನು? ಆ ನಿನ್ನ ಮಗ ಒಂದು ಹುಡುಗಿ ಇಟ್ಕೊಂಡಾನ, ಮತ್ತ ನಾ ಏನ್ ಮಾಡ್ಲಿ? ಅದಕ್ಕ ನಾನು ಒಂದ್ ಹುಡುಗನ ಇಟ್ಕೊಂಡೇನ್ ನೋಡಂತೇಳಿ ಆ ಎದೀಗ ಬಡ್ದಂಗ ಮಾತಾಡಿಲ್ಲ ಯಪ್ಪ ನಿನ್ ಹೆಂಡ್ತಿ. ನಾ ಏನು ಮಾಡ್ಲಿಯಪ್ಪ ಹೇಳು? ಏನ್ ನಿನಗೆ ಹೇಳೋ ನಿನ್ ಹೆಂಡತಿಗೆ ಹೇಳು? ಇನ್ನು ಏನೇನ್ ನೋಡೋದೈತೆಪ್ಪ ದೇವ್ರ, ಈ ಕಣ್ಣಿಲಿ ತನ್ನಾಗ ದೂರಿಂದ ಮ್ಯಾಲೆ ಇದ್ನೆ ಯವ್ವ, ಒಳೆ ಈ ಊರಿಗೆ ಬಂದ್ ಸಿಕ್ಕಾಕೊಂಡೆವ ನಾನು.
ಅಲ್ಬಿ ಯವ್ವ, ನಾ ಗಂಡ್ಸು, ಏನ್ ಮಾಡಿದ್ರು ನಡಿತೈತಿ. ನೀನ್ ಅನ್ನಾರ ಒಂದ್ ಸ್ವಲ್ಪ ತಿಳಿಸಿ ಹೇಳು, ಈಕಿ ಹೆಂಗ್ಸು.
ಅಯ್ಯಯ್ಯ, ಅದು ನನಗ ನಿನಗ ಗೊತ್ತಾಗತ್ತ, ಆಕಿಗ್ ಗೊತ್ತಾಗಬೇಕಲ್ಲ. ಹೋಗ್ಲಿ ಬಿಡು ತಮ್ಮ, ನಿನಗ ಬೇಕಾದ ಆಕಿನ ಕೂಡ ನೀ ಅಡ್ಡಾಡಕತ್ತಿ. ಹಾ ಆಕಿಗೂ ಮತ್ತ ನೋಡಪ್ಪ, ಆ, ಮಳ್ಳು ವಯಸ್ಸು ಇನ್ನೂ ಸಣ್ಣಾಕಿದಾಳ, ಮತ್ತ ಆಕಿಗೂ ನಿನ್ನಂಗ ಆಸೆ ಆಕಾಂಕ್ಷೆ ಇರಂಗಿಲ್ಲ ತಮ್ಮ, ಅಡ್ಡಾಡೋಳಕ್ ಬಿಡು. ಅಲ್ಲ ನೀ ಯಾಕೆ ಅಷ್ಟೊಂದು ಸಿಟ್ಟು ಮಾಡ್ಕೊಂತಿ?
ಯವ್ವ ಏನ್ ಹೇಳಕತ್ತಿ? ನೀ ನನ್ ಪರವಾಗಿ ಮಾತಾಡಕತ್ತೀಯ ಏನ್ ಆಕಿ ಪರವಾಗಿ ಮಾತಾಡಕತ್ತೀಯ?
ನಾ ಇಬ್ರು ಪರವಾಗಿ ಮಾತಾಡಕತ್ತಿಲ್ಲಪ್ಪ, ಇದ್ ಹಕೀಕತ್ ಹೇಳಾಕತ್ತೀನ, ವಾಸ್ತವ ಅನ್ನೋದೈತ್ಲ ಅದನ್ನ ಹೇಳಾಕತ್ತೀನಿ ನೋಡಪ್ಪ. ಆಕಿಗೂ ಸಣ್ಣ ವಯಸ್ಸೈತಿ, ಆಕಿಗೂ ಬಾಳ್ವೆ ಮಾಡೋ ವಯಸ್ಸು. ಹ್ಮ್ ಮತ್ತೆ ಆಕಿ ಯಾಕೆ ಸುಮ್ ಕುಂದಿರ್ತಾಳಪ್ಪ? ಮತ್ ನೀ ಇನ್ನೊಬ್ಬಾಕಿ ಹುಡುಗಿ ಬೆನ್ ಹತ್ತಿಂದ ಮತ್ತ ಆ ಹುಡುಗಿ ಏನ್ ಮಾಡ್ಬೇಕು ಹೇಳಿ ನೋಡುನು. ಹಾ ನೀ ಸುದ್ದಿದ್ದೆ ಅಂದ್ರ ಆಕೆ ಯಾಕೆ ಹಂಗತಿ ಹಾಕಿದ್ಲು ಚಂದ್ರು, ಹೌದಿಲ್ಲ?
ಆದ್ರೂ ಯವ್ವ ಇದು ಸರಿ ಅನ್ಬೇ?
ನೀ ಮಾಡೋದು ಸರಿಯೇನ ಚಂದ್ರು? ಹಾ ಮನ್ಯಾಗ ಏನ್ ತಿರುಕಲೆ ಇನ್ನೊಬ್ಬಾಕಿ ಕೂಡ ಅಡ್ಡಾಡ್ತಿ ಅಂತ ಇದು ಎಷ್ಟರ ಮಟ್ಟಿಗೆ ಸರಿ ಹೇಳಿ ನೋಡುನು. ನಾ ಅದಕ್ಕ ಆಕಿಗೆ ಏನು ಹೇಳಕ್ ಆಗಂಗಿಲ್ಲಪ್ಪ. ಮತ್ತ ನನ್ನ ಮಗಂದ ತಪ್ಪೈತಿ, ಮತ್ತ ನಾ ಹೆಂಗ್ ಸೊಸಿಗೆ ತಪ್ಪು ಅಂತ ಹೇಳಕ್ ಹೋಲ್ಯಪ್ಪ. ಹಾ ಚಂಡಗಡ್ಡಿ ಮ್ಯಾ ಬಡ್ದಾಳ ಸೊಸಿ, ನಾನು ನನ್ನ ಹಿಂ ನನ್ನ ಸೊಸಿಗೆ ತಪ್ಪು ಅನ್ನಂಗಿಲ್ಲಪ್ಪ. ಹಾ ಯಾಕಂದ್ರೆ ನೀನ ಸುದ್ದಿಲ್ಲ ಮೊದ್ಲೇಕ.
ಅಲ್ಬಿ ಇನ್ನೊಬ್ಬ ಹುಡುಗನ್ ಜೊತೆ ಮಾತಾಡಕತ್ತಾಳ, ನೀ ಹೆಂಗ್ ಸುಮ್ಮ ಅದಿ? ಅಲ್ಲ ಹೆಂಗನ ಅಂತೀನಿ ನಾನು.
ಅಲ್ಲವ ಚಂದ್ರು, ಈಗ ನೀನು ಈಕಿ ಬ್ಯಾಡ ಅಂತೇಳಿ ಆ ಬ್ಯಾಡದಕ್ಕಿ ಕೂಡ ಅಡ್ಡಾಡಕತ್ತಿ. ನಾ ಅದಕ್ಕೆ ಬ್ಯಾಡ ಅನ್ನಂಗಿಲ್ಲಪ್ಪ, ಗೌಣ್ಸು ನೀ ಎಷ್ಟೋ ಮಾಡಿದ್ರು ಅಡ್ಡಾಡು. ಹ್ಮ್ ಆದ್ರ ನೀ ಮಾತ್ರ ಬೆಳ್ಳ ಬೆಳ್ತನ ಫೋನ್ಯಾಗ ಮಾತಾಡ್ತಿ, ಮತ್ತ ಆಕಿ ಕೇಳ್ತಾಳನ? ಆಕಿನೂ ತನ್ನ ದಾರಿ ತಾ ನೋಡ್ಕೊಂಡಾಳ, ನೀ ಹೆಂಗ್ ನೋಡ್ಕೊಂಡಿ ಹಂಗ? ನಾ ಇಬ್ರಿಗೆ ಏನು ಹೇಳಂಗಿಲ್ಲಪ್ಪ, ನಿಮ್ ತಿಳ್ದಂಗ್ ಮಾಡ್ರಿ.
ಯವ್ವ ನನ್ ಕೈಲಿ ಆಗಂಗಿಲ್ಲ, ಈಕಿ ಹಿಂಗತಿ ಯಾಕಳ ಅಂತೇಳಿ ಗೊತ್ತಾತಲ್ಲ, ತಗೋ ನಾನು ಡೈವರ್ಸ್ ಕೊಡ್ತೀನಿ ಈಕಿಗೆ.
ಅಯ್ಯೋ ಭಾಳ ಉಪಕಾರ ಆಯ್ತು. ಡೈವರ್ಸ್ ಕೊಟ್ರೆ ಅಂದ್ರ ತಿಂಗಳ ನಿಮ್ದು ಅರ್ಧ ಪಗಾರ ನನಗೆ ಬರ್ತೈತಿ. ಹಾ ಇನ್ನೂ ಚಂದಾಗಿರ್ಬೋದು ನಾನು, ಅರ್ಧ ಆಸ್ತಿ ಬರ್ತೈತಿ. ಹ್ಮ್
ನಿನಗ ನಿನ್ಗೇನೇನು ಬಿಡಿಗಾಸ್ ಕೊಡಂಗಿಲ್ಲ, ಒಂದು ತುಂಡು ಆಸ್ತಿ ಕೊಡಂಗಿಲ್ಲ ನಿನಗ.
ಮಣ್ಣು ತಗೊಂಡಿರಲ್ಲ, ಆ ಆಸ್ತಿನ ನನ್ನ ಹೆಸರಲ್ಲೇ ಬರ್ದೈತಲ್ಲ. ಹಾಂ, ನಂಗೆ ಗೊತ್ತಿಲ್ಲ ಅಂತ ಮಾಡ್ರೇನ? ಅದು ನನ್ನ ಹೆಸರಲ್ಲೇ ಐತಿ. ಮತ್ತು ಹ್ಞೂ ಇನ್ನು ನಿಮ್ಮ ತಂದೆ ಗಳಿಸಿದ ಆಸ್ತಿ ಐತ್ಲ, ಅದು ಊರೊಳಗೂ ಪಾಲು ಬರ್ತೈತಿ. ನಾನು ಆರಾಮಾಗೇ ಇರ್ತೀನಿ. ಹಾಂ, ಎಂದು ಕೊಡ್ತೀರಿ ಹೇಳ್ರಿ? ಡೈವರ್ಸ್ ಏನು ಕೊಡ್ತೀರಿ? ಏನು ಸಹಿ ಮಾಡಕ್ಕೆ ಬರಲಿ? ನಾನು ಅಂಕೂ ರೆಡಿ ನೋಡಪ್ಪ ಕೊಡಾಕ.
ನಿನ್ ನಾಲ್ಕಿನ ಉದ್ದಾಗೈತಿ, ನಿನ್ನೊಂದ್ ಕೈ ನೋಡ್ಕೊಂತೀನಿ. ಈಗ ನನಗ ಹೊತ್ತಾಗೈತಿ.
ಅಯ್ಯೋ, ಅವ್ನು ಬುಡಕ ಕೈ ಹಚ್ಚಿದಿ, ಅವ ಓಡೇ ಹೋಗ್ಬಿಟ್ನಾ? ಓ, ಶಾನಿಕಿದ್ಯಾ ಈಗ ಶಾನಿಕಿಗೆ ಹೇಳ ನೀನು. ನೀವು ಧೈರ್ಯ ಕೊಟ್ರಿ ಅಂತೇಳಿ ನಾ ಇಷ್ಟೆಲ್ಲ ಮಾತಾಡಿದ್ನ್ಯಾ. ಇಲ್ಲ ಅಂದ್ರೆ ನನಗಿಟ್ಟು ಮಾತಾಡಕ್ಕಾಕಿತ್ತಂದ್ರೆ ಎದು ಕುಪ್ಪಲ್ ಕುಪ್ಪಲ್ ಅನ್ನಕತ್ತಿತ್ರಿ ಅತ್ತಿ. ಸುಮ್ಮಿರು, ಅವನ ಬಳ್ಳು ಅವನ ಕಣ್ಣಾಗ ತುರ್ಕುನು. ಹ್ಮ್ ನಾಟಕ ಪ್ಷನ್ ನಾಟಕ ಊರ್ ನಾಟಕ ಗೀತೆ. ಈಗ ನೋಡಿ ಎಷ್ಟು ಉರಿಯಾಕತ್ತತಿ, ಇನ್ನೂ ಸ್ವಲ್ಪ ಉರ್ಸುನು. ನಾನು ಹೇಳಿನಲ್ಲ, ಹಾ ಇವತ್ತ ಹಂಗತಿ ಮಾಡ್. ಹ್ಞೂ ನಾನು ಹಿಂದಿಂದ ಬರ್ತೀನಿ, ನಾ ದೂರಿಂತ ಮ್ಯಾಗಿರ್ತೀನಿ. ನಾ ಹೇಳ್ದಂಗ ಮಾಡಿ ನೀನು, ಇಲ್ಲ ಅಂದ್ರೆ ನೀನು ಬಾಳೆ ಮೆಟ್ಟಿಗೆ ಹತ್ತಂಗಿಲ್ಲ. ಹ್ಞೂ ರೀ ಅತ್ತಿ, ನಿಮ್ಮನ್ನು ಭಾಳ ಅಪಾರ್ಥ ಮಾಡ್ಕೊಂಡಿದ್ನ, ಸಾರಿ ರೀ ಅತ್ತಿ. ಅಯ್ಯೋ ಸಾರಿ ಗಡಿಗೆ ಮಣಿ ಹಾಳಾಗ. ಹಾ ಒಟ್ಟ ನಿನ್ನ ಬಾಳೆ ಸುದ್ದ ಆಗ್ಬೇಕು. ಈ ಹಲಕಟ್ಟ ಬಾಡೆ ಚೀ ಅಂದು ಚಿಕ್ಕಾಳ ಕಡಿಸ್ಕೊಂಡು ಆ ಲೀಲಾನ ಗುಂಗನಿಂದ ಆ ಬಿಟ್ಟು ನೀನು ಹಿಂದ ಅಡ್ಡಾಡುವಂಗ ಆಗ್ಬೇಕು. ಅಟ್ಟ ನಿನ್ನ ಬಾಳೆ ಮೆಟ್ಟಿ ಹತ್ಬೇಕು. ಹಂಗ ಮಾಡಿ ನಾ ಮುಂದಕ್ಕೆ ಹೆಜ್ಜೆ ಇಡ್ತೀನಿ. ಹಾ ಊರಿಗೆ ಹೋಗ್ತೀನಿ, ಅಲ್ಲಿವರೆಗೂ ಹ್ಞೂ ಒಟ್ಟ ಎಲ್ಲಿ ಕಾಲು ಕೀಳಂಗಿಲ್ಲ. ಡ್ಯಾಬರ್ಸ್ ಕೊಡ್ತಾನಂತ ಡ್ಯಾಬರ್ಸ್. ಹ್ಮ್ ಏನು ಡ್ಯಾಬರ್ಸ್ ಕೊಟ್ಟು ಬಿಡು ಅಂತಂದಾಗ ನಾ ಕೊಡಕ ಅದೇನು ಇದನ್ನ ಮಾಡ್ಯ ನಾನು? ಡ್ಯಾಬರ್ಸ್ ಕೊಡ್ತಂತ ಡ್ಯಾಬರ್ಸ್ ಡ್ಯಾಬರ್ಸ್ಯಾ ನೋಡಕಂತಡಿ. ನೀನು ಹೊಟ್ಟಿ ನಾ ಎಷ್ಟು ಉರ್ಸಿಸ್ತೀನಿ ನಾನು ಸೊಸಿನ ಹಿಡ್ಕೊಂಡು. ಹೆಣ್ಣಂದ್ರೆ ಏನಂತ ತಿಳ್ಕೊಂಡ ನನ್ನ ಮುಲ್ಲ? ತಾವು ಮಾಡಿದ್ರೆಲ್ಲ ಚಂದ. ಆ ಹೆಣ್ಮಕ್ಳು ಒಂದೀಟು ಏನಾರ ಇದನ್ನ ಮಾ ಬದ್ಲಾಗನ ಹೆಂಗ ಉರಿತೈತಿ ನೋಡು. ಊರ್ ಹಲ್ಕಟ್ಟ ಬಾಡಿ ಅಂದು.